ಭಾರತವು ಮೊದಲನೇ ಅಣ್ವಸ್ತ್ರ ಸ್ಫೋಟಿಸಿದ ಸ್ಥಳ ಯಾವುದು? ಸರಿಯಾದಂಥ ಆಯ್ಕೆ ನಾಲ್ಕು, ಪೋಖ್ರಾನ್. ಅಪ್ಸರ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಸರಿ ಉತ್ತರ ಆಯ್ಕೆ ಎರಡು, ಅಣು ರಿಯಾಕ್ಟರ್. ವಿದ್ಯುತ್ ಕಾಂತಗಳ ತಯಾರಿಕೆಯಲ್ಲಿ ಬಳಸುವ ಲೋಹ ಯಾವುದು? ಸರಿಯಾದಂಥ ಆಯ್ಕೆ ಎರಡು, ಮೆದು ಕಬ್ಬಿಣ. ಸೂರ್ಯನ ಬೆಳಕು ಯಾವ ವಿಟಮಿನ್ ಕೊಡುತ್ತದೆ? ಇಲ್ಲಿ ಸರಿಯಾದಂಥ ಆಯ್ಕೆ ನೋಡೋದಾದರೆ ನಾಲ್ಕು, ವಿಟಮಿನ್ ಡಿ. ಭಾರತದ ಮೊದಲನೇ ಖಗೋಳಯಾತ್ರಿ ಯಾರು? ಸರಿಯಾದಂಥ ಆಯ್ಕೆ ಒಂದು, ರಾಕೇಶ್ ಶರ್ಮಾ. ಭಾರತದ ಸಮುದ್ರ ಗಡಿ ಎಷ್ಟು ದೂರ ವ್ಯಾಪಿಸಿದೆ? ಆಯ್ಕೆ ಎರಡು, ಹನ್ನೆರಡು ನಾಟಿಕಲ್ ಮೈಲು. ಫೌಂಟೇನ್ ಪೆನ್ನನ್ನು ಕಂಡುಹಿಡಿದವರು ಯಾರು? ಇಲ್ಲಿ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಆಯ್ಕೆ ನಾಲ್ಕು, ವಾಟರ್ಮ್ಯಾನ್. ಯಾವ ಲೋಹವು ತಣ್ಣೀರಿನೊಂದಿಗೆ ವರ್ತಿಸುತ್ತದೆ? ಆಯ್ಕೆ ಎರಡು, ಸೋಡಿಯಂ ಲೋಹ. ಕಾಮನಬಿಲ್ಲು ಉಂಟಾಗಲು ಕಾರಣ? ಇಲ್ಲಿ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಮೂರು, ವಕ್ರೀಭವನ. ಹಾರುವ ಬಲೂನುಗಳಲ್ಲಿ ತುಂಬುವ ಅನಿಲ ಯಾವುದು? ಆಯ್ಕೆ ಮೂರು, ಜಲಜನಕ. ಹುಚ್ಚುನಾಯಿ ಕಡಿತಕ್ಕೆ ಔಷಧಿಯನ್ನು ಕಂಡುಹಿಡಿದವರು ಯಾರು? ಇಲ್ಲಿ ಸರಿಯಾದಂಥ ಆಯ್ಕೆ ನೋಡುವುದಾದರೆ ಆಯ್ಕೆ ಮೂರು, ಲೂಯಿಸ್ ಪಾಶ್ಚರ್.